ಟೈಮ್ 1:30. ಒಂದು ತೋಟದ ಮನೆಯಲ್ಲಿ ಅಕ್ಕ ತಮ್ಮಂದಿರಿಬ್ರು ಅವ್ರ ಮನೆ ಮಕ್ಕಳಿರ್ತಾರೆ. ಭಾರಿ ಶಬ್ದ ವೈಬ್ರೇಟ್ ಆಗ್ತಿರತ್ತೆ. ಮನೆಯಲ್ಲಿ ಸಾಮಾನು ಪಾತ್ರೆ ಗೀತ್ರೆ ಎಲ್ಲ ಅಲ್ಲಾಡ್ತಿರ್ತವೆ. ಆ ಶಬ್ದ ಗಾಬರಿ ಆಗ್ಬಿಟ್ಟು ಅವ್ರ ಮನೆ ಹೊಸ್ಲ ಮುಂದೆ ಬಂದು ನಿಂತ್ಕೊಂಡು ಸುತ್ತಮುತ್ತ ಎಲ್ಲ ತಿರುಗಿ ನೋಡ್ತಾರೆ. ತಿರುಗಿ ನೋಡಿದಾಗ ಏನು ಕಾಣಿಸ್ತಾ ಇರಲ್ಲ. ಅವ್ರದ್ದೇ ಒಂದು ತೋಟದ ಮೂಲೆಯಿಂದ 3 ಮಡಕೆಗಳು ನೆಲದಿಂದ ಉಚ್ಕೊಂಡ್ ಬರ್ತಾ ಇರ್ತವೆ. ಅದನ್ನ ನೋಡ್ಬಿಟ್ಟು ಶಾಕ್ ಆಗಿ ನಿಂತ್ಕೊಂಡ್ಬಿಡ್ತಾರೆ.
Cigarette smoking is injurious to health. It causes cancer.
ದಿನಾಂಕ 18/5/2019. ನಾನು ಮತ್ತೆ ನಮ್ಮ ಫ್ರೆಂಡ್ಸ್ 3 ಜನ ಕೆಲ್ಸದ ಮೇಲೆ ಹೊರಗಡೆ ಹೋಗಿದ್ವಿ. ಹೊರಗೆ ಹೋಗಿ ಕೆಲಸಕ್ಕೆಲ್ಲ ಶುರು ಮಾಡ್ಕೊಂಡು ಕೆಲಸ ಗಿಲ್ಸ ಎಲ್ಲ ರೆಡಿ ಮಾಡೋಕ್ಕೆ ನನ್ನ ಫ್ರೆಂಡು ನಾನು ಈವ್ನಿಂಗ್ ಪಾಸ್ ಮಾಡಬೇಕು ಅಂತ ಹೊರಗೆ ಹೋದ್ವಿ. ಹೊರಗೆ ಅಂದ್ರೆ ಸ್ವಲ್ಪ ಬಿಲ್ಡಿಂಗಿಂದ ಹೊರಗೆ ಅಷ್ಟೇ ಹೋಗಿದ್ದು. ಹೊರಗೆ ಅಲ್ಲಿ ಇಟ್ಕೆ ಎಲ್ಲ ಜೋಡಿಸಿದ್ರು, ಚಾದ್ರ ಬೆಳ್ಕೊಂಡಿತ್ತು. ಹಂಗಾಗಿ ಅಲ್ಲೇ ಈವ್ನಿಂಗ್ ಪಾಸ್ ಮಾಡೋಕೆ ಅಂತ ಹೇಳಿ ನಿಂತ್ಕೊಂಡ್ವಿ ನಾನು ಮತ್ತು ನನ್ನ ಫ್ರೆಂಡು. ಅದೇ ಮನೆ ಓನರ್ ಅಜ್ಜ ಬಂದ್ಬಿಟ್ಟು ನಮಗೆ ಹೋಯ್ ಅಂತ ಹೇಳಿ ಜೋರಾಗಿ ಬೈದ. ಬೈದ್ಬಿಟ್ಟು ಅರ್ಜೆಂಟ್ ಕೆಲಸ ಇತ್ತು, ಹಂಗಾಗಿ ಅವ್ರು ಹೋದ್ರು. ನಮ್ಮ ಪಾಡಿ ನಾವು ಬಂದು ಮತ್ತೆ ಕೆಲಸ ಶುರು ಮಾಡಿದ್ವಿ. ಇಲ್ಲೆಲ್ಲ ಹುಚ್ಚ ಹೋಗ್ಬೇಡ್ರಿ ಅಂತೇಳಿ ಎಲ್ಲರಿಗೂ ಹೇಳ್ಬಿಟ್ಟು ಹೋದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ನಮ್ಮ ಪಾಡಿ ನಾವು ಡ್ಯೂಟಿ ಮಾಡ್ತಾಯಿದ್ವಿ. ಮುಗಿಸ್ಕೊಂಡು ಊಟ ಗೀಟ ಎಲ್ಲ ಮಾಡಿದ್ವಿ. ರಾತ್ರಿ ಒಂದು 9:30ಗೆ ಆ ಅಜ್ಜ ಬಂದಿದ್ರು. ಬಂದು ಮೇಲ್ಗಡೆ ಅವ್ರ ರೂಮ್ನಾಗಿದ್ರು. ಅವ್ರ ರೂಮ್ನಾಗ ಇದ್ದಾಗ ನಮ್ದೆಲ್ಲ ಊಟ ಆಯ್ತು. ಆಮೇಲೆ ಸುಮ್ಮನೆ ಕೂತಿರಲ್ಲ, ನಮಗೂ ಬೇಜಾರಾಗ್ತಿತ್ತು ಅಂತ ಹೇಳ್ಬಿಟ್ಟು ಆ ಅಜ್ಜನ ಹತ್ರ ಮಾತಾಡ್ಸಕ್ಕೆ ಅಂತ ಹೇಳಿ ಹೋದ್ವಿ. ನಾವು ಹೋಗಿ ಅಜ್ಜ ಏನ್ ಸಮಾಚಾರ, ಊಟ ಗೀಟ ಎಲ್ಲ ಆಯ್ತಾ ಅಂತ ಹೇಳಿದ್ವಿ. ಹಾಪ ಆಯ್ತು, ನಿಮ್ದೆಲ್ಲ ಊಟ ಆಯ್ತಾ ಅಂದ್ರು. ಹ್ಞೂ ಅಜ್ಜ ನಮ್ದು ಆಯ್ತು ಊಟ ಅಂದ್ವಿ. ಅದ್ರ ನಂತರ ಮಧ್ಯಾಹ್ನ ಹಿಂಗ್ ಬೈದೆ ಅಂತ ಹೇಳ್ಬಿಟ್ಟು ಬೇಜಾರಾಗ್ಬಿಟ್ರಪ್ಪ ಅಂತ ಅಂದ್ರು. ಇಲ್ಲ ಅಜ್ಜ ಅಷ್ಟಕ್ಕೆಲ್ಲ ಬೇಜಾರಾಗಿಲ್ಲ ಅಂತಂದ್ರು. ನಾನು ಮುಂಚೆನೆ ನಿಮಗೆ ಅದ್ರ ಬಗ್ಗೆ ಹೇಳ್ಬೇಕಾಯ್ತು, ಹೇಳಿಲ್ಲ, ಹಂಗಾಗಿ ಬೇಜಾರಾಗ್ಬಿಟ್ರಪ್ಪ ಅಂತ ಹೇಳಿದ್ರು. ಯಾಕಜ್ಜ ಅಂಥದ್ದೇನಾಯ್ತು ಅಂತ ಕೇಳಿದ್ವಿ. ಆಮೇಲೆ ಆ ಅಜ್ಜ ಒಂದು ಸ್ಟೋರಿ ಹೇಳಿದ್ರು ನಮಗೆ. ಈಗ ಇದೀವಲ್ಲ ಈ ಮನೆ, ಈ ಕಟ್ತಿರೋ ಮನೆ, ಇಂಥ ಮುಂಚೆ ಹಳೆ ಮನೆ ಒಂದಿತ್ತಪ್ಪ. ಹಳೆ ಮನೆ ನಾನು, ನಮ್ಮ ಅಕ್ಕ ಮತ್ತು ನಮ್ಮ ಅಪ್ಪ ನಮ್ಮಮ್ಮ 4 ಜನ ಇದ್ವಿ. ಆ 4 ಜನ ಇದ್ದಾಗ ಒಂದ್ ದಿವಸ ಹಿಂಗೆ ನಮ್ಮ ಅಕ್ಕ ತೋಟದ ಕೆಲ್ಸಕ್ಕೆ ಹೋಗಿದ್ಲು. ತೋಟದ ಕೆಲ್ಸದಿಂದ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ಸ್ವಲ್ಪ ಅಲ್ಲೇ ನಿಂತಿದ್ಲಾಗ ಹಿಂದೆ ಬೆನ್ನಿಂದಗಡೆ ಬಂದ್ಬಿಟ್ಟು ನಾನ್ ಬರ್ಲಾ ನಾನ್ ಬರ್ಲಾ ಅಂತ ಕೇಳ್ತಿದ್ರಂತೆ ಯಾರು. ಅದಕ್ಕೆ ಅವ್ರ ಅಕ್ಕನು ಹಿಂದೆ ಮುಂದೆ ಎಲ್ಲ ಸುತ್ತ ನೋಡಿದ್ರು ಯಾರು ಕಾಣಿಸಿಲ್ಲಂತೆ ಕಣ್ಣಿಗೆ. ಅದಕ್ಕೆ ಅವರು ಯಾರು ಹಿಂಗ್ ಕರೀತದಾರಲ್ಲ ಅಂತ ಗಾಬ್ರಿಲಿ ಮನೆ ಬಂದು ಅವ್ರು ಸೇರ್ಕೊಂಡಿದ್ದಾರೆ. ಯಾರ ಹತ್ರನೂ ಹೇಳಕ್ ಹೋಗಿಲ್ಲ. ಮತ್ ಮಾರನೇ ದಿವಸ ಹಂಗೆ ಹೋಗಿದ್ದಾರೆ. ಮತ್ತೆ ಮಾರನೇ ದಿವಸನು ಅದೇ ಟೈಪಲ್ಲಿ ಬರ್ತೀನಿ ಬರ್ತೀನಿ ಅಂತಂತೆ. ಮತ್ತೆ ಬರ್ತೀನಿ ಬರ್ತೀನಿ. ಆ ಗಾಬ್ರಿಗೆ ಸುತ್ತಮುತ್ತ ತಿರುಗಿ ನೋಡಿದ್ರು ಮತ್ತೆ ಯಾರು ಕಂಡಿಸ್ತಿರಲ್ಲ. ಹೆದರ್ಕೊಬಿಟ್ಟು ಮತ್ತೆ ಅವ್ರ ಅಮ್ಮನ ಹತ್ರ ಹೋಗ್ಬಿಟ್ಟಿದ್ದಾರೆ. ಮತ್ತೆ ಹೋಗ್ಬಿಟ್ಟು ಅವ್ರ ಅಮ್ಮನ ಹತ್ರ ಹೇಳಿದ್ರು. ಅಂದ್ರೆ ಸ್ವಲ್ಪ ಅವ್ರಿಗೆ ಮಾತು ಬರ್ತಾ ಇದ್ರು, ಸೈನ್ ಲ್ಯಾಂಗ್ವೇಜ್ ಅಲ್ಲಿ ಅವ್ರ ಅಮ್ಮಂಗೆ ಅರ್ಥ ಮಾಡ್ಸಿದ್ದಾರೆ. ಅವ್ರ ಅಮ್ಮಂಗೂ ಅರ್ಥ ಆಗಿದೆ. ಈ ತರ ಅಮ್ಮ ಸುತ್ತಮುತ್ತ ಯಾರೋ ಬರ್ತೀನಿ ಬರ್ತೀನಿ ಅಂತಂದ್ರೆ ತಿರುಗಿ ನೋಡಿದ್ರೆ ಯಾರು ಇಲ್ಲ ಅಂತ ಹೇಳಿದಾರಂತೆ. ಅದಾದ ನಂತರ ಅವ್ರ ಅಮ್ಮ ಹೇಳ್ತಂತೆ, ಅದ್ ಯಾತಿಗ್ ಬರತ್ತೆ ಅಂತ ಕೇಳಪ್ಪ ಅಂತ ಹೇಳ್ತಂತೆ. ಅದಕ್ಕೆ ಅವ್ರ ಅಮ್ಮ ಹೇಳಿದಾರೆ, ಒಳ್ಳೇದಿಕ್ ಬರುತ್ತಾ ಕೆಟ್ಟದಿಕ್ ಬರುತ್ತಾ ಹಂಗೆ ಕೇಳು ಅಂತ ಹೇಳಿದಾರೆ. ಸ್ವಲ್ಪ ಆಗಿದೆ ಅವ್ರಿಗೆ. ಅಂದ್ರೆ ಬರ್ತೀನಿ ಬರ್ತೀನಿ ಅಂದಾಗ ಇವ್ರು ಕೇಳಿದಾರೆ, ಅಂದ್ರೆ ಮನ್ಸ್ ಮಾತಲ್ಲಿ ಕೇಳಿದಾರೆ. ಸೈನ್ ಲ್ಯಾಂಗ್ವೇಜ್ ಚೂರು ಮಾತು ಬರ್ತಾ ಇರಲ್ಲ, ಹಂಗಾಗಿ ಮನ್ಸ್ ಮಾತಲ್ಲಿ ಕೇಳಿದಾರೆ, ಯಾತಿಗ್ ಬರ್ತೀಯ ಅಂತ ಕೇಳಿದಾರೆ. ಅದಕ್ಕೆ ಆ ಅದೃಶ್ಯ ಶಕ್ತಿ ಹೇಳ್ತಂತೆ, ನಾನು ಒಳ್ಳೇದಿಕ್ ಬರ್ತೀನಿ. ಅದಕ್ಕೆ ಇವ್ರು ಕೇಳಿದ್ರಂತೆ, ಯಾವ ತರ ಒಳ್ಳೇದಿಕ್ ಬರ್ತೀಯ ಅಂತ ಕೇಳಿದಿಕ್ಕೆ, ನಿಮ್ಮ ಮನೆ ಪೂರ್ತಿ ಒಡವೆ ವಜ್ರದಿಂದ ತುಂಬಿ ನಿಮ್ಮ ಶ್ರೀಮಂತರನ್ನಾಗಿ ಮಾಡ್ತೀನಿ ಅಂತ ಹೇಳಿ ಬರ್ತೀನಿ ಅಂದೈತೆ. ಅದು ಅದೃಶ್ಯ ಶಕ್ತಿ ಕೇಳ್ತಂತೆ, ಎಷ್ಟೊತ್ತಿಗೆ ಬರ್ಲಿ ಅಂತ. ಅದಕ್ಕೆ ಇವ್ರು ಹೇಳಿದಾರೆ 1:30 ಹಂಗೆ ಬಾ ಅಂತ ಹೇಳ್ಬಿಟ್ಟಿದ್ದಾರೆ. ಮತ್ತೆ ಇವ್ರು ಹೊರಡ್ಬೇಕಾದ್ರೆ ಇನ್ನೊಂದ್ ಮಾತು ಹೇಳಿದ್ದದು, ನನಗೆ ನೈವೇದ್ಯ ರೆಡಿ ಮಾಡು, ನಾನ್ ಬರ್ತೀನಿ 1:30ಗೆ, ನೈವೇದ್ಯ ರೆಡಿ ಮಾಡು, ಪಂಚಾಮೃತ ನೈವೇದ್ಯ ರೆಡಿ ಮಾಡಕ್ ಹೇಳಿತ್ತಂತ ಹೇಳಿದಾರೆ. ಅಮ್ಮ ಪಂಚಾಮೃತ ನೈವೇದ್ಯ ಕೇಳಿದೆ, ಅದು ಬರತ್ತಂತೆ 1:30 ಬರಕ್ ಹೇಳಿದೀನಿ, ಹಂಗಾಗಿ ಪಂಚಾಮೃತ ನೈವೇದ್ಯ ರೆಡಿ ಮಾಡಿ ಇಡ್ಬೇಕಂತ ಹೇಳಿ ಇವ್ರ ಅಮ್ಮ ಸರಿ ಅಂತ ಹೇಳ್ಬಿಟ್ಟು ಮಕ್ಳು ಏನೇನೋ ಅಂತೆಲ್ಲ ಹುಚ್ಚರ ತರ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮನ ಸುಮ್ನೆ ತಲೆಗೆಡ್ಸ್ಕೊಂಡಿಲ್ದ ಮಾರನೇ ದಿವಸ ಅವ್ರ ಅಮ್ಮ ತೋಟಕ್ಕೆ ಕೆಲ್ಸಕ್ಕೆ ಹೋಗಿದ್ದಾರೆ. ಇವ್ರ ಪಾಡಿಗೆ ಇವರಿಬ್ರು ಮನೆಗಿದ್ದಾರೆ. ಅದರ ನಂತರ ಇವರಿಬ್ರು ಸಮಯ 1:30 ಆಗಿತ್ತು. ಅವ್ರು ಬರಕ್ ಹೇಳಿದ್ದೆ ಆ ಟೈಮಲ್ಲ 1:30 ಆಗಿತ್ತು. 1:30 ಭಾರಿ ಶಬ್ದ, ಅಂದ್ರೆ ಮತ್ತೆ ಅದೇ ಟೈಪ್ ವೈಬ್ರೇಟು, ಮನೆ ಫುಲ್ ವೈಬ್ರೇಟು, ಸುತ್ತಮುತ್ತ ಲೋಟ ಗೀಟ ಎಲ್ಲ ಬೀಳೋದು, ಭಾರಿ ತುಂಬಾ ಶಬ್ದ ಬರೋದ್ ನೋಡ್ಬಿಟ್ಟು ಅಕ್ಕ ತಮ್ಮಂದಿರಿಬ್ರು ಗಾಬರಿಯಿಂದ ಬಂದು ಹೊರಟು ಅವ್ರ ಮನೆ ಹೊಸ್ಲ ಹತ್ರ ನಿಂತ್ಕೊಂಡು ಸುತ್ತಮುತ್ತ ತಿರುಗಿ ನೋಡ್ತಾರೆ. ತಿರುಗಿ ನೋಡಿದಾಗ ಅದೇ ಅವ್ರ ತೋಟದ ಮೂಲೆಯಿಂದ 3 ಮಡಕೆಗಳು ಉಜ್ಕೊಂಡ್ ಮಣ್ಣಲ್ಲಿ ಬರ್ತಾ ಇದ್ವು. ಅದು ನೋಡ್ಬಿಟ್ಟು ಇವ್ರ ಅಕ್ಕ ತಮ್ಮಂದಿರಿಬ್ರು ಗಾಬರಿ ಶಾಕ್ ಆಗ್ಬಿಟ್ಟು ಅಲ್ಲೇ ನಿಂತ್ಕೊಬಿಟ್ರು. 5 ನಿಮಿಷ ಅವ್ರಿಗೆ ಮೈಂಡೇ ಹೊಡಿಲ್ಲ, ಅಂದ್ರೆ ಅಲ್ಲೇ ನಿಂತ್ಕೊಬಿಟ್ರು. ಅದು ನಿಧಾನಕ್ಕೆ ಬರ್ತಾ ಇತ್ತು, ಮಡಕೆ ನಿಧಾನಕ್ಕೆ ಮಣ್ಣಲ್ಲಿ ಉಜ್ಕೊಂಡ್ ಬರ್ತಾ ಇತ್ತು. ಅದೇ ಟೈಮ್ಗೆ ಅವ್ರ ಅಮ್ಮನೂ ಡ್ಯೂಟಿ ಮುಗಿಸ್ಕೊಂಡ್ ಬರ್ತಾ ಇದ್ರು. ಬಂದು ಏನು ಇವು 3 ಮಡಕೆಗಳು ಈ ಪಾಟಿ ಬರ್ತಿದಾವಲ್ಲ, ಯಾರು ಹಿಡ್ಕೊಂಡ್ ಬರ್ತಾರೆ, ಯಾರು ಹಗ್ಗ ಹಾಕಿ ಎಳಿತಲ್ಲ, ಈ ತರ ಹಿಡ್ಕೊಂಡ್ ಬರ್ತಿದಾವಲ್ಲ ಅಂತ ಹೇಳಿ ಗಾಬರಿಯಿಂದ ಓಡ್ ಬಂದು ಅವ್ರಿಬ್ರು ಮಕ್ಳು ಅಕ್ಕಪಕ್ಕ ನಿಂತ್ಕೊಂಡ್ರು. ನಿಂತ್ಕೊಬಿಟ್ಟು ಅವನು ಮಡಕೆ ಅದೇ ಟೈಮ್ ಸಾಲು ಬಂದು 3 ಮನೆ ಬಾಗ್ಲು ಮುಂದೆಗಡೆ ನಿಂತ್ಕೊಂಡ್ರು. ಆ ಮಡಕೆ ನಿಂತ ನೋಡ್ತಾರೆ, ಅವ್ರ ಅಮ್ಮ ಅವ್ರ ಅಕ್ಕ ತಮ್ಮಂದಿರಿಬ್ರು ನೋಡ್ತಾರೆ, ತುಂಬಾ ಚಿನ್ನ ಬೆಳ್ಳಿ ಒಡವೆ ಎಲ್ಲ ತುಂಬಿದ್ವು ಅದ್ರಾಗೆ. ಅದ್ ನೋಡಿದ ಖುಷಿ ಪೂರ ನಮ್ದೇ ಅನ್ಕೊಂಡ್ ಖುಷಿ. ಅವ್ರ ಅಮ್ಮ ಯಾವ್ದಾದ್ರು ಏನ್ ಮಾಡ್ತಾರೆ, ಒಂದ್ ಮಡಕೆ ಕೈ ಹಾಕ್ಬಿಡ್ತಾರೆ. ಕೈ ಹಾಕಿ ಸ್ವಲ್ಪ ಬಂಗಾರ ಎತ್ತುತ್ತಾರೆ. ಬಂಗಾರ ಎತ್ತಿದ ತಕ್ಷಣನೇ 3 ಮಡಕೆಗಳು ತುಂಬಾ ಶೇಕತ್ತವ, ಗಡ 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 ನಡುಗ್ತವೆ. ಒಂದೊಂದೇ ಒಂದೊಂದೇ ಕುಣಿಯಕತ್ತು ಭಾರಿ ಜೋರಾಗಿ ಎದ್ ನಿಂತ್ಕೊಬಿಟ್ಟು ಮಗಳಿಗೆ ಫೋನ್ ಹೊಡಿಯುತ್ತೆ. ಫುಲ್ಲು ಬಳಕ್ ಟೈಪ್, ಅಂದ್ರೆ ಮಿಂಚ್ ಹೊಡೆದ್ರೆ ಯಾವ ತರ ಬಳಕ್ ಬರುತ್ತೆ ಆ ಟೈಪ್ ಹೊಡೆದಿದ್ ಹೊಡೆದಕ್ಕೆ ಅವ್ರ ಮಗಳು ಅಲ್ಲೇ ಸ್ಪಾಟ್ ಆಗಿರ್ತಾಳೆ. ಅದ್ರ ನಂತರ ಇವ್ರ ಅಮ್ಮ ಹಂಗೆ ಬೆಳಕಿಗೆ ತುಂಬಾ ಫೋಕಸ್ ಇತ್ತಲ್ಲ, ಮಿಂಚು ಟೈಪ್ ಅಲ್ಲಿ ಇತ್ತಲ್ಲ, ಹಂಗಾಗಿ ಕಣ್ಗಳು ಎರಡು ಹೋಗಿರ್ತವೆ. ಅವ್ರ ಅಲ್ಲೇ ಕಂಡು ಅವ್ರ ತಮ್ಮನಾದವನು ಅಲ್ಲೇ ತಲೆ ಸುತ್ತಿ ಬಿದ್ದೋಗ್ತಾನೆ. ಬಿದ್ದ ನಂತರ ಒಂದ್ 5-10 ನಿಮಿಷ ಆದ್ಮೇಲೆ ಎದ್ದೊಳ್ತಾನೆ. ಎದ್ಬಿಟ್ಟು ನೋಡ್ತಾನೆ, ಬಂಗಾರದಿಂದ ತುಂಬಿರುವಂತ 3 ಮಡಕೆಗಳು ಬೂದಿಯಾಗಿರ್ತವೆ. ಅವ್ರ ಅಕ್ಕ ಅಮ್ಮನೆ ಗಾಬರಿ ಆಗ್ಬಿಟ್ಟು ಗ್ರಾಮಸ್ಥರ ಹತ್ರ ಓಡೋಗ್ತಾರೆ. ಹೋದಾಗ ಊರ್ ಜನಕ್ಕೆಲ್ಲ ಕರ್ಕೊ ಬಂದ್ಬಿಟ್ಟು ಹಿಂಗ್ ಹಿಂಗ್ ಆಯ್ತು, ಅಕ್ಕ ಎದ್ದೊಳ್ತಲ್ಲ, ಅಮ್ಮನ್ ಕಣ್ ಕಾಣಿಸ್ತಲ್ಲ, ಹಿಂಗ್ ಬಂದಿದ್ವು ಅಂತ ಹೇಳಿ ಕರ್ಕೊ ಬಂದು ಎಲ್ಲ ಊರ್ ಜನ ಎಲ್ಲ ಬಂದು ನೋಡ್ತಾರೆ, ಅದಲ್ಲೇ ಬೂದಿ ಆಗಿರತ್ತೆ. ಇವ್ರ ಅಕ್ಕ ಸ್ಪಾಟ್ ಆಗಿರ್ತಾರೆ, ಇವ್ರ ಅಮ್ಮನ್ ಕಣ್ಣು ಹೋಗಿರತ್ತೆ. ಇವೆಲ್ಲ ಕಂಡ್ಬಿಟ್ಟು ಗ್ರಾಮಸ್ಥರಾದವ್ರು ಎಲ್ಲ ಏನ್ ಮಾಡ್ತಾರೆ, ಊರ್ ಜನ ಎಲ್ಲ ಸೇರಿ ಆ ಬೂದಿ ಆಗಿರುವಂತ ಜಾಗದಲ್ಲಿರೋ ಬೂದಿ ಫುಲ್ ಎತ್ಕೊಬಿಟ್ಟು, ಅದೇ ನಾವ್ ಹೇಳೋದಲ್ಲ ಯೂನಿಯನ್ ಪಾಸ್ ಮಾಡಕ್ ಹೋಗಿದ್ವಿ ಅಂತ, ಆ ಪ್ಲೇಸ್ ಅಲ್ಲಿ ಇಟ್ಟಿರ್ತಾರೆ. ಅಲ್ಲಿ ಇಟ್ಟು ಸುತ್ತ ಇಟ್ಕೆ ಕಟ್ಟಿ ಬಿಟ್ಟಿರ್ತಾರಲ್ಲ, ಅಲ್ಲಿ ಇಟ್ಟಿದೀವಿ ಅಂತ ಆ ಅಜ್ಜ ಹೇಳಿದ್ರು. ಅದರ ನಂತರ ನಾವ್ ಕೇಳಿದ್ವಿ, ಈ ತರ ಎಲ್ಲ ಬರ್ತೀನಿ ಅಂತ ಅದಾಗ ಅದೇ ಕೇಳಿದ್ದೆ ತಾನೇ ಅಜ್ಜ, ಮತ್ತೆ ಯಾಕೆ ಈ ತರ ಅದಾಯ್ತು ಅಂತ ಹೇಳಿ ಕೇಳಿದ್ವಿ. ಅವಾಗ ಅವ್ರಂದ್ರು, ಅದು ಪಂಚಾಮೃತ ನೈವೇದ್ಯ ಕೇಳಿತಂತೆ, ನಮ್ ಮನೆಗೆ ಯಾರು ತಲೆ ಕೆಡ್ಸ್ಕೊಂಡಿಲ್ಲ, ಬರಲ್ಲ ಅಂತವಲ್ಲ ಸುಮ್ನೆ ಅದು ಅಂತ ಹೇಳ್ಬಿಟ್ಟು ಪಂಚಾಮೃತ ನೈವೇದ್ಯ ಮಾಡಿಲ್ಲ ಅವತ್ತು. ಮಾಡಿದ್ರೆ ಅದು ಬಂತು, ಇವ್ರು ಪಂಚಾಮೃತ ಚಿಮ್ಮಿಸ್ಬಿಟ್ಟು ಮೂರು ಮಡ್ಕೆಗೂ ಅದ್ರಾಗ ಒಂದ್ ಬಂಗಾರ ನಾಣ್ಯ ಎತ್ಕೊಬಿಟ್ಟು ನೆಲಕ್ ಗುದ್ದಿ ಅದಕ್ಕೆ ಗಾಯ ಮಾಡ್ಬಿಟ್ಟು ಬಿಟ್ರೆ ಅದು ನಮಗ್ ದಕ್ಕತ್ತಂತೆ, ಇಲ್ಲಾಂದ್ರೆ ದಕ್ಕಲ್ಲಂತೆ. ಆತರ ಆಗಿದ್ಕೆ ಅವ್ರ ಅಕ್ಕನಿಗೆ ಫಸ್ಟ್ ಹೊಡೆದಿದ್ದದು. ಅದ್ರ ನಂತರ ಅವ್ರ ಅಮ್ಮ ಕೈ ಹಾಕಿದ್ರಲ್ಲ, ಹಂಗಾಗಿ ಅಷ್ಟು ಬೆಳಕ್ ಬಂದು ಅವ್ರ ಅಮ್ಮನ್ ಕಣ್ಣಾಯ್ತು. ಇವ್ರು ಸ್ವಲ್ಪ ದೂರ ಇದೆ ಇದ್ರಿಂದ ಇವ್ರು ಸೇಫ್ ಆದ್ರು. ಆ ಅಜ್ಜ ಅವರು ಈಗಲೂ ಕೂಡ ಅದೇ ನಂಬ್ತಾ ಇದಾರೆ. ಅವ್ರಿಗೆ ಪುರೋಹಿತರು ಹೇಳಿದ್ರಂತೆ, ಮತ್ತೆ ನಿಮ್ಮ ಫ್ಯಾಮಿಲಿಲಿ ಯಾರಾನ ಒಬ್ರು ಫಿಸಿಕಲಿ ಚಾಲೆಂಜ್ಡ್ ಆಗಿದ್ರೆ ಮತ್ತೆ ಅವ್ರಿಗೆ ದಕ್ಕತ್ತೆ, ಇದೇ ತರ ಬಂದ್ ಕಾಡ್ಸತ್ತೆ, ಅದ್ ಮತ್ತೆ ನಿಮಗೆ ಸಿಗತ್ತೆ ಅಂತ ಹೇಳಿದ್ರಂತೆ. ಹಂಗಾಗಿ ಇದೇ ಜಾಗದಲ್ಲಿ ಇಟ್ಕೊಳ್ರಿ, ಬೇರೆ ಯಾವ್ದೋ ಜಾಗದಲ್ಲಿ ಅದ್ ಇಡಕ್ ಹೋಗ್ಬೇಡ್ರಿ ಅಂತ ಹೇಳಿದ್ಕೆ ಅವ್ರು ಅದೇ ಜಾಗದಲ್ಲಿ ರೆಡಿ ಮಾಡಿ ಬಿಟ್ಟಿದ್ದಾರೆ. ಹಂಗಾಗಿ ಅಲ್ಲಿ ಯಾರು ತಿರ್ಗಿ. ಈ ವಿಡಿಯೋ ಬಗ್ಗೆ ನಿಮಗೆ ಏನ್ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇದು ಅವರಿಗೆ ಸಿಗತ್ತಾ ಸಿಗಲ್ವಾ? ನಿಮ್ ಲೈಫಲ್ಲಿ ರಿಯಲ್ ಇನ್ಸಿಡೆಂಟ್ಸ್ ಈ ತರ ನಡೆದಿದ್ರೆ, ಯಾವ್ದಾನ ಸ್ಟೋರೀಸ್ಗಳು ನಡೆದಿದ್ರೆ ನನ್ ಜೊತೆ ಹಂಚ್ಕೋಬೇಕು ಅಂತ ಆಸಕ್ತಿ ಇದ್ರೆ ನಿಮಗೆ ಕೆಳಗೆ ಕೊಟ್ಟಿರುವ ಡಿಸ್ಕ್ರಿಪ್ಷನ್ ನಲ್ಲಿ ಇಮೇಲ್ ಐಡಿ ಇರುತ್ತೆ, ಅದಕ್ಕೆ ಮೇಲ್ ಮಾಡಿ.